ನಮಸ್ಕಾರ ವೀಕ್ಷಕರೇ, Media Suddi ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಮನುಷ್ಯ ಸತ್ತ ನಂತರ ಏನಾಗುತ್ತಾನೆ, ದೇಹ ಸುಟ್ಟು ಹೋದ ನಂತರ ಆತ್ಮ ಎಲ್ಲಿ ಹೋಗುತ್ತೆ, ಆತ್ಮಕ್ಕೆ ಸಾವಿಲ್ಲ ಎಂದು ಕೆಲವರು ನಂಬುತ್ತಾ ಇರುತ್ತಾರೆ. ಮನುಷ್ಯ ಸತ್ತು ಹೋದ ನಂತರ ಆತ್ಮ ಕೂಡ ನಾಶವಾಗುತ್ತೆ ಎಂದು ಇನ್ನು ಕೆಲವರು ನಂಬುತ್ತಾ ಇರುತ್ತಾರೆ. ನಮ್ಮ ಜೀವನದಲ್ಲಿ ಮಾಡಿರುವ ಕರ್ಮಗಳ ಆಧಾರದ ಮೇಲೆ ಆತ್ಮ ಸಜೀವವಾಗಿರುತ್ತಾ ಅಥವಾ ನಿರ್ಜೀವವಾಗಿರುತ್ತಾ ಎಂಬುದಕ್ಕೆ ಆಧಾರವೇನಿದೆ ಎಂದು ಇನ್ನು ಕೆಲವರ ವಾದವಾಗಿದೆ. ನಮ್ಮ ಗರುಡ ಪುರಾಣದಲ್ಲಿ ಮನುಷ್ಯ ಸತ್ತ ಹೋದ ನಂತರ ಏನಾಗುತ್ತೆ, ಸದ್ಗತಿ ಹೇಗೆ ಪ್ರಾಪ್ತಿಯಾಗುತ್ತೆ ಎಂಬ ವಿಷಯಗಳೆಲ್ಲವನ್ನು ಕೂಡ ತುಂಬ ವಿವರಣೆಯಾಗಿ ಈ ಗ್ರಂಥದಲ್ಲಿ ಹೇಳಲಾಗಿದೆ. ಈ ಪುರಾಣ ಗ್ರಂಥಕ್ಕೆ ಮೂಲ ಪುರುಷ ಶ್ರೀ ಮಹಾವಿಷ್ಣು. ವೈದಿಕ ಗ್ರಂಥಗಳ ಪ್ರಕಾರ ಆತ್ಮ 5 ರೂಪಗಳಲ್ಲಿ ನಿಶ್ಚಿತವಾಗಿರುತ್ತದೆ. 5 ವಾಹಿಕಗಳಲ್ಲಿರುವ ಆತ್ಮ ಮನುಷ್ಯ ಮರಣಿಸಿದ ನಂತರ ಆತನ ಶರೀರವನ್ನು ಬಿಟ್ಟು ಹೋಗುತ್ತೆ. ವೀಕ್ಷಕರೇ, ನಿಮ್ಮ ಮೊಬೈಲನ್ನು ಪಕ್ಕದಲ್ಲಿ ಇಟ್ಟು ಕಣ್ಣು ಮುಚ್ಚಿಕೊಂಡು ಈ ವಿಡಿಯೋನ ಒಂದು ಸಲ ಪೂರ್ತಿ ಕೇಳಿ. ಖಂಡಿತವಾಗಿ ಮನುಷ್ಯ ಸತ್ತ ನಂತರ ಏನಾಗುತ್ತಾನೆ, ದೇಹ ಸುಟ್ಟು ಹೋದ ನಂತರ ಆತ್ಮ ಎಲ್ಲಿ ಹೋಗುತ್ತೆ ಎಂಬುದರ ಪೂರ್ತಿ ಮಾಹಿತಿ ನಿಮಗೆ ತಿಳಿಸಿಕೊಡ್ತೀವಿ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಮನುಷ್ಯ ಮರಣಿಸಿದ ನಂತರ 3 ಗತಿಗಳಿರುತ್ತವೆ: ಉದ್ಗತಿ, ಸ್ಥಿರಗತಿ, ಅಧೋಗತಿ. ಉದ್ಗತಿ: ಮನುಷ್ಯ ಈ ಗತಿಯಲ್ಲಿ ಪರಲೋಕದಲ್ಲಿ ವಿವರಿಸುತ್ತಾ ಇರುತ್ತಾನೆ. ಯಾರು ನೀತಿ ನಿಯಮ ಒಳ್ಳೆಯತನದಿಂದ ಬದುಕು ನಡೆಸುತ್ತಾರೋ ಅಂಥವರು ಈ ಉದ್ಗತಿ ಸೇರಿಕೊಳ್ಳುತ್ತಾರೆ. ದೇವತೆಗಳ ಅನುಗ್ರಹ ಹೊಂದಿ ಇಂಥವರು ತಿರುಗಿ ಉತ್ತಮವಾದ ಮಕ್ಕಳಾಗಿ ಪುನರ್ಜನ್ಮವನ್ನು ಪಡೆಯುತ್ತಾರೆ. ಸ್ಥಿರಗತಿ: ಒಬ್ಬ ಮನುಷ್ಯ ಮರಣಿಸಿ ಮೇಲಿನ ಲೋಕಕ್ಕೆ ಹೋಗದೆ ಕೆಳಗಿನ ಲೋಕಕ್ಕೂ ಹೋಗದೆ ತಿರುಗಿ ಮತ್ತೆ ಇದೇ ಲೋಕದಲ್ಲಿ ಮನುಷ್ಯನಾಗಿಯೇ ಜನಿಸುತ್ತಾನೆ. ಅಂದರೆ ಇದರ ಅರ್ಥ ಅವರು ಮತ್ತೊಮ್ಮೆ ಮನುಷ್ಯನಾಗಿಯೇ ಹುಟ್ಟಬೇಕು. ಅಧೋಗತಿ: ಯಾರು ತಪ್ಪು ಕೆಲಸಗಳನ್ನು ಮಾಡಿ ಇತರರನ್ನು ಹಿಂಸೆ ಮಾಡುತ್ತಾರೋ ಅವರಿಗೆ ಅಧೋಗತಿಯೇ ಹಿಡಿಯುತ್ತೆ. ಅಂದರೆ ಕ್ರಿಮಿಕೀಟಗಳಾಗಿ ಮತ್ತು ನೀರಿನಲ್ಲಿ ಮೊಸಳೆಯಾಗಿ ಕಾಣಿಸುವಂತಹ ಜೀವಿಗಳೆಲ್ಲವೂ ಕೂಡ ಅಧೋಗತಿಯನ್ನು ಹೊಂದಿರುವಂತಹ ಜೀವಿಗಳು. ಮನುಷ್ಯ ಸತ್ತು ಹೋಗಿ ಆತ್ಮ ಆ ದೇಹದಿಂದ ಹೊರಗೆ ಹೋದ ನಂತರ ಆತ್ಮ ಯಾವ ಮಾರ್ಗದಲ್ಲಿ ಪ್ರಯಾಣಿಸುತ್ತೋ ಎಂಬುದು ನಮ್ಮ ಜೀವನದಲ್ಲಿ ಮಾಡಿರುವ ಪಾಪ ಪುಣ್ಯಗಳ ಆಧಾರದ ಮೇಲೆ ನಿರ್ಣಯಿಸಲಾಗುತ್ತದೆ. ಆ 3 ಮಾರ್ಗಗಳು ಉತ್ಪತ್ತಿ ವಿನಾಶ ಮಾರ್ಗ, ಅರ್ಚನಾ ಮಾರ್ಗ, ಧೂಮ ಮಾರ್ಗ. ಅರ್ಚನಾ ಮಾರ್ಗ ಎಂಬುದು ದೇವಲೋಕಗಳಲ್ಲಿ ಸೇವೆಗಳನ್ನು ಮಾಡಿಕೊಳ್ಳುವುದಕ್ಕೆ ಹೋಗುವ ದಾರಿ. ಧೂಮ ಮಾರ್ಗ ದೊಡ್ಡವರಿಗೆ ಸೇವೆಗಳನ್ನು ಮಾಡಿಕೊಳ್ಳುವುದಕ್ಕೆ ಹೋಗುವ ದಾರಿ. ಉತ್ಪತ್ತಿ ವಿನಾಶ ಮಾರ್ಗ ನರಕಕ್ಕೆ ಹೋಗುವ ದಾರಿ. ಆತ್ಮಗಳೆಲ್ಲವೂ ಕೆಲವು ಕಾಲವರೆಗೂ ವಿವಿಧ ಮಾರ್ಗಗಳಲ್ಲಿ ತಿರುಗುವುದು ಪೂರ್ತಿಯಾದ ನಂತರ ತಿರುಗಿ ಮೃತ್ಯುಲೋಕಕ್ಕೆ ಬರಬೇಕಾಗುತ್ತೆ. ಅನೇಕ ಆತ್ಮಗಳು ಇಲ್ಲೇ ಜನಿಸಿ ಇಲ್ಲೇ ಮರಣ ಹೊಂದಬೇಕಾಗುತ್ತದೆ. ಯಜುರ್ವೇದದಲ್ಲಿ ಹೇಳಲಾಗಿರುವ ಮಾತೇನೆಂದರೆ, ಮನುಷ್ಯ ಮರಣಿಸಿದ ನಂತರ ಆತನ ಆತ್ಮ ದೇಹದಿಂದ ಬೇರೆಯಾಗಿ ಬ್ರಹ್ಮಲೋಕಕ್ಕೆ ಹೋಗುತ್ತೆ. ಬ್ರಹ್ಮನಲ್ಲಿ ಆ ಆತ್ಮ ವಿಲೀನಗೊಳ್ಳುತ್ತದೆ. ಒಳ್ಳೆಯ ಕೆಲಸಗಳನ್ನು ಮಾಡುವ ವ್ಯಕ್ತಿಗಳು ಸ್ವರ್ಗಕ್ಕೆ ಹೋಗುತ್ತಾರೆ. ಸ್ವರ್ಗಕ್ಕೆ ಹೋದ ನಂತರ ದೇವತೆಗಳಾಗಿ ಬದಲಾಗುತ್ತಾರೆ. ತಪ್ಪು ಕೆಲಸಗಳನ್ನು ಮಾಡುವವರು ಹಾಗೆಯೇ ಕೆಲವು ಕಾಲದವರೆಗೆ ಪ್ರೇತಾತ್ಮಗಳಾಗಿ ತಿರುಗುತ್ತಾರೆ. ಕೆಲವರು ತಿರುಗಿ ಮತ್ತೆ ಪುನರ್ಜನ್ಮವನ್ನು ಪಡೆಯುತ್ತಾರೆ. ಪುನರ್ಜನ್ಮ ಪಡೆದವರು ಮತ್ತೆ ಮನುಷ್ಯರಾಗೇ ಹುಟ್ಟಬೇಕೆಂದೇನಿಲ್ಲ, ಯಾವ ಜೀವಿಯ ರೂಪದಲ್ಲಿ ಜನಿಸಬಹುದು. ಇಂಥವರು ಸತ್ತು ಹೋದ 13 ದಿನಗಳ ನಂತರ ಯಮಪುರಿಗೆ ಹೋಗುತ್ತಾರೆ. ಗರುಡ ಪುರಾಣದಲ್ಲಿ ವೈತರಣಿ ನದಿಯನ್ನು ಬಗ್ಗೆ ಪ್ರಸ್ತಾವನೆ ಇದೆ. ವೈತರಣಿ ನದಿ ಒಬ್ಬ ವ್ಯಕ್ತಿ ಸತ್ತ ನಂತರ ಯಮನ ಆಸ್ಥಾನಕ್ಕೆ ಹೋಗುವ ದಾರಿಯಲ್ಲಿ ಬರುವ ನದಿ. ವೈತರಣಿ ನದಿಯು ಹಿಂದೂಗಳಿಂದಲೂ ಇದೆ ಎಂದು ನಂಬಲಾಗಿದೆ. ಈ ನದಿಯು ರಕ್ತ, ಕೀವು, ಮೂತ್ರ ಮತ್ತು ಇತರೆ ಕೊಳಕುಗಳಿಂದ ತುಂಬಿದ ನದಿಯಾಗಿದೆ. ಈ ನದಿಯು ಕೊಳಕು ತುಂಬಿದ ನದಿಯಾಗಿರುವುದರಿಂದ ತುಂಬ ದುರ್ವಾಸನೆ ಬೀರುತ್ತಿದೆ. ಗೋವುಗಳನ್ನು ಪ್ರೀತಿಯಿಂದ ನೋಡಿಕೊಂಡವರು ಈ ವೈತರಣಿ ನದಿಯನ್ನು ತುಂಬ ಸುಲಭವಾಗಿ ದಾಟಿ ಯಮಪುರಿಗೆ ಹೋಗುತ್ತಾರೆ. ಇಲ್ಲಾಂದರೆ ಈ ನದಿಯಲ್ಲಿ ಪದೇ ಪದೇ ಬೀಳ್ತಾ ಇರ್ತಾರೆ. ಒಂದು ವೇಳೆ ಮೇಲೆ ಎದ್ದು ಬಂದರೂ ಕೂಡ ಯಮದೂತರು ಮತ್ತೆ ಅವರನ್ನು ಆ ನದಿಯಲ್ಲಿ ತಳ್ಳಿಬಿಡ್ತಾರೆ. ಇದೇ ರೀತಿ ನರಕವನ್ನು ಅನುಭವಿಸುತ್ತಾ ಯಮಪುರಿಯನ್ನು ಸೇರಿಕೊಂಡ ನಂತರ ಆ ಆತ್ಮ ಪುಷ್ಪಪದ ಇನ್ನೊಂದು ಕಾಲುವೆಯನ್ನು ದಾಟಬೇಕಾಗುತ್ತದೆ. ಆ ನದಿಯಲ್ಲಿ ನೀರು ತುಂಬ ಸ್ವಚ್ಛವಾಗಿರುತ್ತೆ. ಆ ನೀರಿನಲ್ಲಿ ಕಮಲದ ಹೂಗಳು ಅರಳಿರುತ್ತವೆ. ಈ ನೀರಿನಲ್ಲಿ ದಡದಲ್ಲಿರುವ ಗಿಡದ ಹತ್ತಿರ ಆ ಆತ್ಮ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ತೆಗೆದುಕೊಳ್ಳುತ್ತದೆ. ಇಲ್ಲೇ ಅವರ ಮಕ್ಕಳು ಅಥವಾ ಸಂಬಂಧಿಕರು ಮಾಡಿರುವ ಪಿಂಡದಾನದಲ್ಲಿ ಅವರಿಗೆ ಊಟ ಸಿಗುತ್ತೆ. ತಿರುಗಿ ಇಲ್ಲೇ ಅವರು ಶಕ್ತಿಯನ್ನು ಪಡೆಯುತ್ತಾರೆ. ಯಮಲೋಕಕ್ಕೆ ಹೋಗೋಕ್ಕೆ 4 ದ್ವಾರಗಳು ಇರುತ್ತವೆ. ಈ 4 ದ್ವಾರಗಳಲ್ಲಿ ದಕ್ಷಿಣ ದ್ವಾರದಲ್ಲಿ ಪಾಪಿಗಳನ್ನು ಕಳಿಸುತ್ತಾರೆ. ಯಮರಾಜನ ನಿಯಮಗಳನ್ನು ಪಾಲಿಸದಂಥವರು ಇಲ್ಲೇ 100 ವರ್ಷಗಳ ಕಾಲ ಶಿಕ್ಷೆ ಅನುಭವಿಸುತ್ತಾರೆ. ಒಳ್ಳೆ ಕೆಲಸಗಳನ್ನು ಮಾಡಿದವರ, ದಾನ ಧರ್ಮಗಳನ್ನು ಮಾಡಿದವರು, ಒಂದು ತೀರ್ಥಯಾತ್ರೆಗಳನ್ನಾದರೂ ಮಾಡಿರೋದು ಪಶ್ಚಿಮ ದ್ವಾರದಿಂದ ಹೋಗುತ್ತಾರೆ. ತಂದೆ ತಾಯಿಗಳಿಗೆ ಸೇವೆ ಮಾಡಿರೋರು, ನಿತ್ಯ ಸತ್ಯವನ್ನೇ ಮಾತನಾಡಿದವರು, ಅಹಿಂಸೆಯನ್ನು ಆಚರಿಸಿದವರು ಉತ್ತರ ದ್ವಾರದಿಂದ ಹೋಗುತ್ತಾರೆ. ಋಷಿ ಮುನಿಗಳು, ಯೋಗಿಗಳಿಗೆ ದಕ್ಷಿಣ ದ್ವಾರದಿಂದ ಸ್ವಾಗತ ಮಾಡುತ್ತಾರೆ. ಇದೇ ಸ್ವರ್ಗಕ್ಕೆ ಮಾರ್ಗವೂ ಕೂಡ.
ಈ ದ್ವಾರಕಗಳೊಳಗೆ ಹೆಜ್ಜೆ ಇಟ್ಟ ತಕ್ಷಣ ದೇವತೆಗಳು, ಗಂಧರ್ವರು ಸ್ವಾಗತವನ್ನು ಮಾಡುತ್ತಾರೆ. ಒಬ್ಬ ಮನುಷ್ಯ ಮರಣಿಸಿದ ನಂತರ ಗಾಢ ನಿದ್ರೆಯಲ್ಲಿ ಮೇಲೆ ಎದ್ದೇಳುತ್ತಾನೆ. ಕಣ್ಣುಗಳು ತೆಗೆದು ನೋಡುವಷ್ಟರಲ್ಲಿ ಅವರಿಗೆ ಆ ಪರಿಸ್ಥಿತಿ ಅರ್ಥವಾಗಲ್ಲ. ಕೆಲವು ಜನರಿಗೆ ಮಾತ್ರವೇ ತಮ್ಮ ಪರಿಸ್ಥಿತಿ ಏನಾಗಿದೆ ಎಂದು ಅರ್ಥವಾಗುತ್ತೆ. ಒಬ್ಬ ಮನುಷ್ಯ ಮರಣಿಸಿದ 12 ದಿನಗಳ ನಂತರ ಯಮಲೋಕಕ್ಕೆ ಪ್ರಯಾಣ ಶುರುವಾಗುತ್ತೆ. ಸ್ವತಃ ತಾವೇ ಗಾಳಿಯಲ್ಲಿ ತೇಲುತ್ತಾ ಮೇಲೆ ಹೋಗುತ್ತಾರೆ. ಎಲ್ಲಿ ಅವರು ನಿಲ್ಲುತ್ತಾರೋ ಅಲ್ಲೇ ಅವರಿಗೆ ಯಮದೂತರು ಕಾಣಿಸುತ್ತಾರೆ. ಅವರು ಮೇಲೆ ಹೋಗೋದಕ್ಕೆ ಸಹಕರಿಸುತ್ತಾರೆ. ಒಬ್ಬ ಮನುಷ್ಯ ಮಾಡಿರುವ ಕೆಲಸಗಳು ಮತ್ತು ಅವರ ಸ್ಥಿತಿಯನ್ನು ಆಧಾರವಾಗಿಟ್ಟುಕೊಂಡು ಆತ್ಮ ಯಾವ ಕಡೆ ಪ್ರಯಾಣಿಸಬೇಕು ಎಂಬುದು ನಿರ್ಧಾರವಾಗುತ್ತದೆ. ಕೃಷ್ಣ ಪಕ್ಷದಲ್ಲಿ ಮರಣಿಸಿದರೆ ಅವರು ದಕ್ಷಿಣ ದ್ವಾರದ ಮೂಲಕ ಹೋಗೋಕೆ ಬಾಗಿಲುಗಳು ತೆರೆದುಕೊಳ್ಳುತ್ತವೆ. ಶುಕ್ಲ ಪಕ್ಷದಲ್ಲಿ ಮರಣಿಸಿದರೆ ಉತ್ತರದ ಕಡೆಯ ದ್ವಾರದ ಮೂಲಕ ಪ್ರವೇಶ ಕೊಡುತ್ತಾರೆ. ಹಾಗಂತ ಎಲ್ಲರಿಗೂ ಈ ನಿಯಮಗಳು ವರ್ತಿಸುವುದಿಲ್ಲ. ಪಾಪಗಳನ್ನು ಮಾಡಿ ಮರಣಿಸಿದ ಮನುಷ್ಯನ ವಿಷಯದಲ್ಲಿ ಈ ಸೂತ್ರ ವರ್ತಿಸುವುದಿಲ್ಲ. ಒಂದು ವೇಳೆ ಅವರು ಶುಕ್ಲ ಪಕ್ಷದಲ್ಲೇ ಸತ್ತು ಹೋದರೂ ಕೂಡ ದಕ್ಷಿಣದ ಕಡೆಗೆ ಹೋಗ್ತಾರೆ. ಉತ್ತರಾಯಣದಲ್ಲಿ ಮರಣಿಸಿದವರು 4 ದ್ವಾರಕಗಳ ಮೂಲಕ 7 ತೋರಣಗಳಿಂದ ಹೋಗುವವರಿಗೆ ವಿಷ್ಣುಮೂರ್ತಿಯೇ ಸಾಕ್ಷಾತ್ ದರ್ಶನ ಆಗುತ್ತದೆ. ಶಂಕು, ಚಕ್ರ, ಗದೆಯಿಂದ ರತ್ನಾಸನದಲ್ಲಿ ಒಬ್ಬ ಚಕ್ರವರ್ತಿಯಾಗಿ ಕಾಣಿಸುತ್ತಾರೆ. ಇಂತಹ ಒಳ್ಳೆಯ ಆತ್ಮಗಳು ಸ್ವರ್ಗವನ್ನು ಅಧಿರೋಹಿಸಿ ಅಲ್ಲಿನ ಅನುಭೂತಿಗಳನ್ನು ಹೊಂದುತ್ತವೆ. ಸ್ವರ್ಗದಲ್ಲಿ ಸ್ವಲ್ಪ ಕಾಲ ಇದ್ದ ನಂತರ ತಿರುಗಿ ಮತ್ತೆ ಒಂದೊಳ್ಳೆ ಕುಟುಂಬದಲ್ಲಿ ಒಳ್ಳೆಯ ವಂಶದಲ್ಲಿ ಮತ್ತೊಮ್ಮೆ ಮಾನವ ಜನ್ಮ ಪಡೆಯುತ್ತಾನೆ. ದಕ್ಷಿಣಾಯನದಲ್ಲಿ ಮರಣಿಸಿದವರು ಪಾಪಿಗಳು, ಅಧರ್ಮರು. ಇವರು ತಮ್ಮ ಜೀವನ ಪೂರ್ತಿ ಮದ್ಯವನ್ನು ಸೇವಿಸುವುದು, ಮಾಂಸವನ್ನು ತಿನ್ನುವುದು ಮತ್ತು ಅಕ್ರಮ ಸಂಬಂಧಗಳನ್ನು ಇಟ್ಟುಕೊಳ್ಳುವುದು ಬಿಟ್ಟು ಬೇರೆ ಏನು ಒಳ್ಳೆಯದನ್ನು ಮಾಡಿರಲ್ಲ. ಅವರು ಧರ್ಮಕ್ಕೆ ಅಪಚಾರವನ್ನು ಮಾಡಿರುತ್ತಾರೆ. ಅವರು ಧರ್ಮದ ಯಾವುದೇ ಒಳ್ಳೆ ಕೆಲಸಗಳನ್ನು ಮಾಡಿರಲ್ಲ ಮತ್ತು ಇಂಥವರು ಮರಣಿಸಿದ ನಂತರ ಸಹಜವಾಗಿಯೇ ದಕ್ಷಿಣ ದ್ವಾರದ ಕಡೆಗೆ ಹೋಗಿಬಿಡುತ್ತಾರೆ. ಇಂತಹ ಪಾಪಿಗಳು ಮೊದಲು ಮನುಷ್ಯರ ಅಸ್ಥಿ ಪಂಜರಗಳು ಮತ್ತು ರಕ್ತದಿಂದ ಹರಿಯುವ ವೈತರಣಿ ನದಿಯನ್ನು ದಾಟಬೇಕಾಗುತ್ತದೆ. ನಂತರ ಭಯಂಕರವಾದಂತಹ ಕಿರುಚಾಟಗಳಿಂದ ಅಗ್ನಿಕೀಲಗಳಿರುವ ದ್ವಾರಗಳ ಮೂಲಕ ಹೋಗಿ ಉಗ್ರ ರೂಪದಲ್ಲಿರುವ ಯಮರಾಜನನ್ನು ನೋಡುತ್ತಾರೆ. ಇಷ್ಟೇ ಅಲ್ಲ, ಘೋರವಾದ ರೂಪದಲ್ಲಿ ಯಮದೂತರು ಕಾಣಿಸುತ್ತಾರೆ. ಯಮಧರ್ಮರಾಜ ಯಾವಾಗಲೂ ಒಳ್ಳೆಯ ಕೆಲಸ ಮಾಡಬೇಕೆಂದು ಸಂಕಲ್ಪ ಕೊಡುತ್ತಾನೆ. ಒಂದು ವೇಳೆ ಯಾರಾದರೂ ಕೆಟ್ಟ ಕೆಲಸಗಳನ್ನು ಮಾಡಿದರೆ ಅವರನ್ನು ಬೆದರಿಸಿಯಾದರೂ ಅವರನ್ನು ಸಕ್ರಮ ಮಾರ್ಗದಲ್ಲಿ ತರುವುದೇ ಯಮಲೋಕದ ಕೆಲಸ. ಇಂತಹ ಆತ್ಮಗಳನ್ನು ಯಮಧರ್ಮರಾಜ ನರಕ ಲೋಕಕ್ಕೆ ಕಳುಹಿಸುತ್ತಾನೆ. ಸತ್ತು ಹೋಗೋಕೆ ಸ್ವಲ್ಪ ಸಮಯ ಮುಂಚೆ ಮನುಷ್ಯ ಸಂತೋಷವಾಗಿರುತ್ತಾನೆ ಅಥವಾ ಭಯ ಕಾಡುತ್ತಾ ನಮ್ಮ ಊಹೆಗಳಿಗೆ ಸಿಗದಂತಹ ಯಾವುದಾದರೂ ವಿಷಯ ನಡೆಯುತ್ತಾ ಅಥವಾ ಸಾವಿಗೆ ಭಯ ಪಡುವುದು ಮಾನವ ಸಹಜ ಸ್ವಭಾವ. ಸಾವಿನ ಬಗ್ಗೆ ಮಾತನಾಡೋಕ್ಕೂ ಕೂಡ ಭಯ ಪಡ್ತಾರೆ. ಸಾವಿನ ನಂತರ ನಡೆಯುವ ಪರಿಣಾಮಗಳನ್ನು ನೋಡಿ ಕೂಡ ಭಯಪಡುತ್ತಾರೆ. ಮಾನವ ಸಮಾಜದಲ್ಲಿ ಚಿರಂಜೀವಿಯಾಗಿರುವುದು ಯಾರಿಗೂ ಸಾಧ್ಯವಿಲ್ಲ. ಆದರೂ ಕೂಡ ಈ ಭಯ ಯಾಕೆ, ಚಿಂತೆ ಯಾಕೆ? ಸಾವನ್ನು ನೋಡಿ ಭಯಪಡುತ್ತಿದ್ದಾರೆ. ವೃದ್ಧಾಪ್ಯ ಇನ್ನೂ ಭಯಂಕರವಾಗಿ ಬದಲಾಗುತ್ತೆ. ಇಂತಹ ಸಮಯದಲ್ಲಿ ಪುನರ್ಜನ್ಮ ಒಂದು ಆಶಾಕಿರಣವಾಗಿರುತ್ತೆ. ಮೃತ್ಯುವಿಗೆ ಸಮೀಪವಾಗಿ ಬಂದವರು ತಮ್ಮ ರೂಪ ತಮಗೆ ಕಾಣಿಸಿದೆ ಎಂದು ಹೇಳುತ್ತಾರೆ. ಅಂದರೆ ಶರೀರ ಮತ್ತು ಆತ್ಮ ಎರಡೂ ಬೇರೆ ಬೇರೆ. ದೇಹ ನಾಶವಾಗುತ್ತೆ, ಆದರೆ ಆತ್ಮ ಯಾವಾಗಲೂ ಸಜೀವವಾಗಿರುತ್ತೆ. ಹೃದಯ ಕೆಲಸ ಮಾಡುವುದನ್ನು ನಿಲ್ಲಿಸಿದ ತಕ್ಷಣ ಅವು ವಿಶ್ವದಲ್ಲಿ ತಿರುಗೋಕೆ ಶುರು ಮಾಡುತ್ತವೆ. ಒಂದು ವೇಳೆ ಮನುಷ್ಯ ಬದುಕಿದರೆ ಅವು ಮತ್ತೆ ತಿರುಗಿ ಬಂದು ಬಿಡುತ್ತವೆ. ಮೆದುಳಿನಲ್ಲಿರುವ ರಾಸಾಯನಿಕ ಕ್ರಿಯೆಗಳಿಂದ ಇಂತಹ ಅನುಭವ ಉಂಟಾಗುತ್ತೆ ಎಂದು ಇನ್ನು ಕೆಲವರ ವಾದ. ಸಾವಿನ ಅಂಚಿನವರೆಗೆ ಹೋದಾಗ ಮನುಷ್ಯನ ಇಂದ್ರಿಯಗಳು ಒಂದೊಂದಾಗಿ ಕೆಲಸ ಮಾಡುವುದನ್ನು ನಿಲ್ಲಿಸಿಬಿಡುತ್ತದೆ. ಇಬ್ಬರು ಯಮದೂತರು ನಮ್ಮನ್ನು ಕರೆದುಕೊಂಡು ಹೋಗೋಕೆ ಸಿದ್ಧವಾಗಿದ್ದಾರೆ ಎಂಬ ಭಾವನೆ ಉಂಟಾಗುತ್ತೆ. ಅವರು ತುಂಬ ಭಯಂಕರವಾಗಿರುತ್ತಾರೆ. ಅವರನ್ನು ನೋಡಿ ಭಯಪಡುತ್ತಾರೆ. ಗಟ್ಟಿಯಾಗಿ ಕಿರುಚಾಡಬೇಕು ಅಂದರೂ ಆಗಲ್ಲ, ಬಾಯಿಂದ ಜೊಲ್ಲು ಪದಾರ್ಥ ಸೋರುತ್ತೆ, ಅದಕ್ಕಾಗಿ ಅಳುತ್ತಾ ಇರುತ್ತಾರೆ. ಇಂತಹ ಪರಿಣಾಮಗಳೆಲ್ಲವೂ ಕೂಡ ಸಾವಿನ ಮುಂಚೆ ಸಂಭವಿಸುತ್ತದೆ. ಇವೆಲ್ಲವೂ ನೋಡಿ ಮನುಷ್ಯ ಸಾವಿನ ಬಗ್ಗೆ ಮಾತಾಡೋಕೆ ಭಯಪಡುತ್ತಾನೆ. ಏನೇ ಆದರೂ ಸಾವು ಖಚಿತ. ಆದರೂ ಕೂಡ ಪ್ರತಿದಿನವನ್ನು ಒಳ್ಳೆ ಕೆಲಸಕ್ಕಾಗಿ ಬಳಸುವುದು, ಒಳ್ಳೆಯ ಆಲೋಚನೆಗಳನ್ನು ಮಾಡುವುದು, ಒಳ್ಳೆಯ ನಡವಳಿಕೆಗಳನ್ನು ಹೊಂದುವುದೇ ನಾವು ಮಾಡಬೇಕಾಗಿರುವ ಕೆಲಸ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಸರಿ ಎನಿಸಿದರೆ ಒಂದು ಲೈಕ್ ಕೊಟ್ಟು ಮತ್ತು ಒಂದು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.